Savita ಎಂಬ ಉದ್ಗಾರವೊಂದು ನನ್ನೊಳಗಿಂದ ಅಪ್ರಯತ್ನಪೂರ್ವಕವಾಗಿಯೇ ಹೊರಟಿತ್ತು. ಮೊಟ್ಟ ಮೊದಲ ದಿನವೇ ಚಿಕ್ಕಮಗಳೂರಿನ ನ್ಯಾಯಾಲಯ ಕಿಕ್ಕಿರಿದು ತುಂಬಿತ್ತು. ಅಷ್ಟು ಹೊತ್ತಿಗಾಗಲೇ ರಾಜ್ಯಮಟ್ಟದ ಮತ್ತು ಸ್ಥಳೀಯ ಪತ್ರಿಕೆಗಳು ನನ್ನ ಬಗ್ಗೆ ಸಾಧ್ಯಾಂತವಾಗಿ ಬರೆದು ಬಿಟ್ಟಿದ್ದವು. ಕೊಲೆಯ ಬಗ್ಗೆ, ಕೊಲೆಗಾರನ ಬಗ್ಗೆ ಪತ್ರಿಕೆಗಳವರು ನೀವು ಫೋಟೋ ಹಾಕಿ ಇಷ್ಟಿಷ್ಟುದ್ದ ಬರಿತೀರಲ್ಲ ರವಿ ಸರ್, ಅದನ್ನೆಲ್ಲ ಓದೋಕೆ ಚೆನ್ನಾಗಿರುತ್ತೆ. ಪೊಲೀಸರು ಕೂಡ ತಮ್ಮ ಶೌರ್ಯ ಸಾಹಸ ಹೇಳಿಕೊಳ್ಳೋ ಅವಸರದಲ್ಲಿ ಭಾರೀ ಹೇಳಿಕೆಗಳನ್ನೇ ಕೊಟ್ಟಿರುತ್ತಾರೆ. ಅದೆಲ್ಲ ಓದೋಕೆ ಸರಿ, ಆದರೆ ಮುಂದೆ ನ್ಯಾಯಾಲಯದಲ್ಲಿ ಈ ಪತ್ರಿಕಾ ವರದಿಗಳೇ ಎಂಥ ತಿರುಗೇಟು ಹೊಡಿತವೆ ಗೊತ್ತಾ? ಈ ವಿಷಯ ಮುಂದೆ ವಿವರಿಸ್ತೀನಿ. ಪತ್ರಿಕೆಗಳು ನನ್ನ ಬಗ್ಗೆ ಫೋಟೋ ಹಾಕಿ ಇವನೇ ಕೊಲೆಗಾರ ಅಂತ ಬರೆದದ್ದರಿಂದ ಚಿಕ್ಕಮಗಳೂರಿನ ಜನ ನನ್ನನ್ನು ನೋಡೋಕೆ ಕೋರ್ಟ್ ಹಾಲ್ ತುಂಬ ಸೇರಿಬಿಟ್ಟಿದ್ದರು. ಅದರಲ್ಲೂ ವಿದ್ಯಾರ್ಥಿಗಳು, ಹುಡುಗೀರು ತುಂಬಿ ಹೋಗಿದ್ದರು. ಅವತ್ತು ನಡೆಯಲಿದ್ದ ಕಲಾಪವನ್ನು ಆರ್ಗ್ಯುಮೆಂಟ್ ಬಿಫೋರ್ the charge ಅಂತಾರೆ. ಕೊಲೆ ಆರೋಪ ಹೊತ್ತ ನಾನು ನ್ಯಾಯಾಧೀಶರ ಮುಂದೆ ಕೈ ಮುಗಿದು ನಿಂತುಕೊಂಡು "May it please your honour" ಅನ್ನುತ್ತಾ ಮೆಲುದನಿಯಲ್ಲೇ ನನ್ನ ವಿನಂತಿ ಆರಂಭಿಸಿ, ಮಹಾಸ್ವಾಮಿ, ನಾನು ಈ ರಶೀದ್ ಎಂಬ ಡ್ರೈವರ್ನ ಕೊಲೆಯನ್ನು ಮಾಡಿಯೇ ಇಲ್ಲ. ಇದಕ್ಕೂ ನನಗೂ ಸಂಬಂಧವೇ ಇಲ್ಲ. ಕೊಲೆ ನಡೆಯುವಾಗ ನನ್ನೊಂದಿಗಿದ್ದವಳು ಅಂತ ಪೊಲೀಸರು ಹೇಳುತ್ತಿರುವ ಸವಿತಾ ಎಂಬ ಹುಡುಗಿ ಅವಳೊಬ್ಬಳೇ ಈ ಕೇಸಿನ ಪ್ರತ್ಯಕ್ಷ ಸಾಕ್ಷಿ. ಆದರೆ ನಾನು ಯಾವ ಕೊಲೆನೂ ಮಾಡಿಲ್ಲ. ಸವಿತಾ ನನ್ನೊಂದಿಗೆ ಇರಲೂ ಇಲ್ಲ. ಪೊಲೀಸರು ಕರೆದು ಹೇಳಿಸಲಿರುವ ಸಾಕ್ಷ್ಯಗಳು ಬರೀ ಸುಳ್ಳು ಸಾಕ್ಷ್ಯಗಳು. ನಾನು ಕದ್ದಿರುತ್ತೇನೆಂದು ಆಪಾದಿಸಿರುವ ಅಂಬಾಸಿಡರ್ ಕಾರು ನನ್ನ ಬಳಿ ಇರಲೇ ಇಲ್ಲ. ಇದೆಲ್ಲ ಸುಳ್ಳು ಮಹಾಸ್ವಾಮಿ. ಆದ್ದರಿಂದ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ನ ಎರಡ್ನೂರ ಇಪ್ಪತ್ತೇಳನೇ ಕಲಮಿನ ಪ್ರಕಾರ ವಿಚಾರಣೆಗೆ ಮುಂಚೆಯೇ ನಾನು ನಿರಪರಾಧಿ ಎಂದು, ನನಗೂ ಈ ಕೇಸಿಗೂ ಸಂಬಂಧವೇ ಇಲ್ಲವೆಂದು ತೀರ್ಮಾನಿಸಿ ತಾವು ನನ್ನನ್ನು ಬಿಡುಗಡೆ ಮಾಡಬೇಕು ಮಹಾಸ್ವಾಮಿ ಎಂದು ಹೇಳಿಬಿಟ್ಟೆ.
ಸಾರಾಸಗಟಾಗಿ ನಾನು ಕೊಲೆಯನ್ನು ಮಾಡಿಯೇ ಇಲ್ಲ. ಅವತ್ತು ರಶೀದ್ನ ಕಾರಿನಲ್ಲಿ ನಾನು ಸವಿತಾಳನ್ನು ಕರೆದುಕೊಂಡು ಕೆಮ್ಮಣ್ಣು ಗುಂಡಿಗೆ ಹೋಗಿಯೇ ಇಲ್ಲ ಎಂದು ಬಲವಾಗಿ ವಾದಿಸಿದ್ದೆ. ಅಂಥದ್ದೊಂದು ವಿನಂತಿಯನ್ನು ಮಂಡಿಸುವುದಕ್ಕೆ ಮೊದಲು ಈಗಾಗಲೇ ಹೇಳಿರುವಂತೆ ಪೊಲೀಸರು ಹಾಕಿದ ಚಾರ್ಜ್ ಶೀಟನ್ನು ಸಂಪೂರ್ಣವಾಗಿ ಒಂದಕ್ಷರ ಬಿಡದೆ ಓದಿಕೊಂಡಿದ್ದೆ. ಅದರಲ್ಲಿ ಪೊಲೀಸರು ಮಾಡಬಾರದ ತಪ್ಪುಗಳನ್ನೆಲ್ಲ ಮಾಡಿಬಿಟ್ಟಿದ್ದರು. ಮುಖ್ಯವಾಗಿ ಸವಿತಾಳ ಹೇಳಿಕೆಗೆ ಸಂಬಂಧಿಸಿದ ವಿಷಯದಲ್ಲಿ ಗುಮಾಸ್ತರಿಗಿಂತ ಕಡೆಯಾಗಿ ವರ್ತಿಸಿದ್ದರು. ನೀವೇ ನೋಡಿ, ರಶೀದ್ನ ಕೊಲೆಯಾದದ್ದು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರ ಜನವರಿ ತಿಂಗಳಲ್ಲಿ. ಮುಂದೆ ನಾನು ಬಂಧಿತನಾದದ್ದು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ಮಾರ್ಚ್ ಒಂಬತ್ತನೇ ತಾರೀಕಿನಂದು. ನಾನು ಬಂಧಿತನಾದ ಸುದ್ದಿ ಅಕ್ಷರಸ್ಥಳಾದ ಸವಿತಾಳಿಗೆ ಮಾರ್ಚ್ ಹನ್ನೊಂದರಂದು ಪತ್ರಿಕೆಗಳನ್ನು ಓದುವ ಮೂಲಕ ಗೊತ್ತಾಗಿತ್ತು. ನಿಜ ಹೇಳಬೇಕೆಂದರೆ ಸವಿತಾಳನ್ನು ಮಾರ್ಚ್ ಒಂಬತ್ತಕ್ಕೆ ಮೊದಲೇ, ಅಂದರೆ ನಾವು ಲಾಕಪ್ಪಿನಲ್ಲಿ ಒದೆ ತಿಂದು ರಶೀದ್ ಕೊಲೆಯ ಸಂಗತಿ ಬಾಯಿ ಬಿಟ್ಟ ತಕ್ಷಣವೇ ಪೊಲೀಸರು ಸಂಪರ್ಕಿಸಿದ್ದರು. ಆದರೆ ಪೊಲೀಸರೆಂಬ ಮಹಾನ್ ಮೂರ್ಖರು ಸವಿತಾಳ ಹೇಳಿಕೆಯನ್ನು ಅಧಿಕೃತವಾಗಿ ರೆಕಾರ್ಡ್ ಮಾಡಿದ್ದು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ಮೇ ತಿಂಗಳಲ್ಲಿ. ಅದು ಏನು, ಪೊಲೀಸರ ಪ್ರಕಾರ ಸವಿತಾಳೇನು ಖುದ್ದಾಗಿ ಠಾಣೆಗೆ ಹೋಗಿ ನನ್ನ ವಿರುದ್ಧ ಹೇಳಿಕೆ ನೀಡಿರಲಿಲ್ಲ. ಪೊಲೀಸರೇ ಅವಳ ಮನೆಗೆ ಹೋಗಿ ಹೇಳಿಕೆ ರೆಕಾರ್ಡ್ ಮಾಡಿಕೊಂಡು ಬಂದಿದ್ದರು. ಹಾಗಾದರೆ ಕೊಲೆಗಾರ ಸಿಕ್ಕುಬಿದ್ದ ಎರಡು ತಿಂಗಳ ತನಕ ಸವಿತಾ ಯಾಕೆ ಸುಮ್ಮನಿದ್ದಳು? ಈ ಅಸಲಿ ಪ್ರಶ್ನೆಗೆ ಪೊಲೀಸರಲ್ಲಿ ಉತ್ತರವೇ ಇರಲಿಲ್ಲ. ಕಟಕಟೆಯಲ್ಲಿ ನಿಲ್ಲಿಸಿ ದಬಾಯಿಸಿ ಕೇಳಿದರೆ ಸವಿತಾಳಿಗೂ ಉತ್ತರ ತೋಚಲಾರದು ಎಂಬ ಸತ್ಯ ನನಗೆ ಚೆನ್ನಾಗಿ ಗೊತ್ತಿತ್ತು. ರಶೀದ್ ಹತ್ಯೆಗೆ ಇದ್ದ ಏಕೈಕ ಪ್ರತ್ಯಕ್ಷ ಸಾಕ್ಷಿಯೆಂದರೆ ಸವಿತಾ. ಅವಳೇ ದಿಕ್ಕು ತಪ್ಪಿದ ಮೇಲೆ ಉಳಿದವರದೇನಿದೆ? ಉಳಿದವರಾದರೂ ಯಾರು ಗೊತ್ತಿರವಿ ಸರ್? ಚಿಕ್ಕಮಗಳೂರಿನಲ್ಲಿ ಕೊಲೆಯ ಹಿಂದಿನ ರಾತ್ರಿ ನಾವು ಉಳಿದುಕೊಂಡಿದ್ದ ಲಾಡ್ಜಿನವರು ಬೆಳಿಗ್ಗೆ ರಶೀದ್ನ ಟ್ಯಾಕ್ಸಿ ಗೊತ್ತು ಮಾಡಿಕೊಂಡು ಕೆಮ್ಮಣ್ಣು ಗುಂಡಿಗೆ ಹೊರಡುವಾಗ ಅದಕ್ಕೆ ಪೆಟ್ರೋಲ್ ಹಾಕಿಸಿಕೊಂಡೆವಲ್ಲ, ಆ ಬಂಕ್ನವರು. ಮುಂದೆ ಕೊಲೆಯಾದ ನಂತರ ಬೀರೂರಿನ ಬಂಕ್ನಲ್ಲಿ ನಮಗೆ ಪೆಟ್ರೋಲು ಹಾಕಿದ್ದನಲ್ಲ ಹುಡುಗ, ಅವನು. ಬರೀ ಇಂಥವೇ ಕೆಲಸಕ್ಕೆ ಬಾರದ ಸಾಕ್ಷಿದಾರರನ್ನು ಇಟ್ಟುಕೊಂಡು ನಾನು ಕೊಲೆ ಮಾಡಿದ್ದೇ ಹೌದೆಂದು ನಿರೂಪಿಸಲು ಈ ಪೊಲೀಸರು ಮುಂದಾಗಿದ್ದರು.
ಆದರೆ ನನಗೆ ಚೆನ್ನಾಗಿ ಗೊತ್ತಿತ್ತು, ಚಿಕ್ಕಮಗಳೂರಿನ ಲಾಡ್ಜ್ನಲ್ಲಿ ನಾನು ಕೋಟಾ ವಿಳಾಸವನ್ನು ನೀಡಿದ್ದೆ. ಅದರ ರಿಜಿಸ್ಟರ್ನಲ್ಲಿ ಕೋಟಾ ಸಹಿ ಹಾಕಿದ್ದೆ. ಆರು ವರ್ಷಗಳ ಹಿಂದೆ ಕೊಲೆ ಮಾಡುವ ಮುನ್ನಾ ದಿನ ರೂಮಿನ ಯಾವ ಭಾಗದಲ್ಲೂ ನನ್ನ ಬೆರಳು ಗುರುತುಗಳು ಮೂಡದಂತೆ ಪ್ರತಿಯೊಂದನ್ನೂ ಒರೆಸಿ ಹಾಕಿದ್ದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇಂಥ ಕ್ರಿಮಿನಲ್ ಕೇಸುಗಳಲ್ಲಿ ಕೊಲೆ ಮಾಡಿದವನನ್ನು ಅವನ ಸ್ನೇಹಿತರು, ಪರಿಚಿತರು, ಬಂಧುಗಳು ಮುಂತಾದವರು ನ್ಯಾಯಾಲಯದಲ್ಲಿ ಗುರುತಿಸಿ ಇವನೇ ಕೊಲೆ ಮಾಡಿದ್ದು ಎಂದು ಸಾಕ್ಷಿ ನೀಡಿದರೆ ಅದಕ್ಕೆ ಬೆಲೆ ಇರುತ್ತದೆ. ಆದರೆ ಗುರುತು ಪರಿಚಯವಿಲ್ಲದ ವ್ಯಕ್ತಿ ಯಾವತ್ತೂ ನ್ಯಾಯಾಲಯಕ್ಕೆ ಬಂದು ಕೊಲೆಯ ಹಿಂದಿನ ದಿನ ಇವನನ್ನು ನೋಡಿದ್ದೆ ಎಂದು ಸಾಕ್ಷ್ಯ ನೀಡಿದರೆ ಅದಕ್ಕೆ ಬೆಲೆ ಇರುವುದಿಲ್ಲ. ಅಫ್ಕೋರ್ಸ್, ಹಾಗೆ ಸಾಕ್ಷ್ಯ ನುಡಿಯುವ ಮುನ್ನ ಹಂತಕನನ್ನು ಐಡೆಂಟಿಫಿಕೇಶನ್ ಪರೇಡ್ನಲ್ಲಿ ಸಾಕ್ಷಿದಾರನು ಗುರುತು ಹಿಡಿದಿದ್ದರೆ ಮಾತ್ರ ಆತನ ಸಾಕ್ಷ್ಯಕ್ಕೆ ಬೆಲೆ ಬರುತ್ತದೆ. ಈ ಐಡೆಂಟಿಫಿಕೇಶನ್ ಪರೇಡ್ ಅಂತಾರಲ್ಲ, ಅದರದು ಇನ್ನೊಂದು ಗೋಳು. ಹಂತಕನನ್ನು ಬಂಧಿಸಿದ ಮೇಲೆ ಪೊಲೀಸರು ಆತನನ್ನು ನ್ಯಾಯಾಲಯಕ್ಕೆ ಕಳಿಸಿ ಅಲ್ಲಿಂದ ಜೈಲಿಗೆ ರವಾನಿಸಬೇಕು. ಹಂತಕ ಜೈಲು ತಲುಪಿದ ಮೇಲೆ ಅವನದೊಂದು ಐಡೆಂಟಿಫಿಕೇಶನ್ ಪರೇಡ್ ಮಾಡಿಸುವಂತೆ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಬೇಕು. ನ್ಯಾಯಾಲಯವು ಒಬ್ಬ ಅಸಿಸ್ಟೆಂಟ್ ಕಮಿಷನರಿಗೆ ಅಥವಾ ತಹಸೀಲ್ದಾರನಿಗೆ ಈ ಐಡೆಂಟಿಫಿಕೇಶನ್ ಪರೇಡ್ ಮಾಡುವಂತೆ ಅಪ್ಪಣೆ ನೀಡುತ್ತದೆ. ಆಗ ಸದರಿ ಅಧಿಕಾರಿ ಕೊಲೆಯ ಸಾಕ್ಷಿದಾರರನ್ನು ಕರೆದುಕೊಂಡು ಜೈಲಿಗೆ ಬರುತ್ತಾನೆ. ಜೈಲಿನಲ್ಲಿರುವ ಹಂತಕನ ಜೊತೆಯಲ್ಲಿ ಸ್ವಲ್ಪ ಅವನದೇ ಆಕಾರವನ್ನು ಹೋಲುವ ಹತ್ತು ಜನರ ಇತರೆ ವ್ಯಕ್ತಿಗಳನ್ನು ನಿಲ್ಲಿಸಿ ಆ ಪೈಕಿ ಹಂತಕನ್ಯಾರು ಎಂಬುದನ್ನು ಗುರುತಿಸಿ ತೋರಿಸುವಂತೆ ಕೋರಲಾಗುತ್ತದೆ. ಒಂದಲ್ಲ, ಮೂರು ಸಲ ಹಂತಕನ ದಿರಿಸು ಬದಲಾಯಿಸಿ ಬೇರೆ ಬೇರೆ ಕಡೆ ನಿಲ್ಲಿಸಿ ಅವನನ್ನು ಗುರುತಿಸುವಂತೆ ಸಾಕ್ಷಿದಾರನಿಗೆ ಹೇಳಲಾಗುತ್ತದೆ. ಮೂರು ಸಲವೂ ಸಾಕ್ಷಿದಾರ ಹಂತಕನನ್ನು ಗುರುತಿಸಿದನೆಂದಿಟ್ಟುಕೊಳ್ಳಿ. ಆಗ ಅವನು ನ್ಯಾಯಾಲಯದಲ್ಲಿ ನುಡಿಯುವ ಸಾಕ್ಷ್ಯಕ್ಕೆ ಕಿಮ್ಮತ್ತು ಬರುತ್ತದೆ. ಆದರೆ ನನ್ನ ಕೇಸಿನಲ್ಲಿ ಇಂತಹುದೊಂದು ಐಡೆಂಟಿಫಿಕೇಶನ್ ಪರೇಡ್ ನಡೆಸುವ ಅವಕಾಶವೇ ಪೊಲೀಸರಿಗೆ ಇರಲಿಲ್ಲ. ಏಕೆಂದರೆ ನನ್ನ ಬಂಧನವಾದ ಮರುದಿನವೇ ರಾಜ್ಯದ ಅಷ್ಟೂ ಪತ್ರಿಕೆಗಳಲ್ಲಿ ಇವನೇ ಕೊಲೆಗಾರ ಎಂಬ ಅಡಿ ಬರಹದೊಂದಿಗೆ ನನ್ನ ಭಾವಚಿತ್ರಗಳು ಪ್ರಕಟವಾಗಿ ಬಿಟ್ಟಿದ್ದವು. ಹಾಗೆ ಪತ್ರಿಕೆಗಳಲ್ಲಿ ಫೋಟೋಗಳು ಪ್ರಕಟವಾದರೆ ಮುಗಿದೇ ಹೋಯಿತು, ಐಡೆಂಟಿಫಿಕೇಶನ್ ಪರೇಡಿಗೂ ಬೆಲೆ ದೊರಕುವುದಿಲ್ಲ. ಈಗ ಗೊತ್ತಾಯ್ತಾ ರವಿ ಸರ್, ಕೊಲೆ ಕೇಸುಗಳಲ್ಲಿ ನೀವು ಆರೋಪಿಗಳ ಫೋಟೋ ಪ್ರಕಟಿಸಿಬಿಟ್ಟರೆ ಆಗೋ ಅನಾಹುತಗಳು ಹೇಗಿರ್ತಾವೆ ಅಂತ.
ಮೈಸೂರಿನ ಪೊಲೀಸರು ಪ್ರತಿ ಪತ್ರಿಕೆಗೂ ನನ್ನ ಫೋಟೋ ಕೊಟ್ಟಿದ್ದರು, ನನ್ನ ಬಗ್ಗೆ ಕತೆ ಹೇಳಿದ್ದರು. ಅದೆಲ್ಲವೂ ಈಗ ಕೊಲೆಯ ಕೇಸಿನ ವಿಚಾರಣೆಯ ಸಂದರ್ಭದಲ್ಲಿ ಈ ಕೊಲೆಗಾರನಿಗೆ ನೆರವಾಗಲಿದ್ದವು. ಪೊಲೀಸರು ತಂದು ನಿಲ್ಲಿಸಿದ ಸಾಕ್ಷ್ಯಗಳು ನನ್ನನ್ನು ಗುರುತು ಹಿಡಿಯಲು, ಅದರಲ್ಲೂ ಕೊಲೆ ನಡೆದ ಆರು ವರ್ಷಗಳ ನಂತರ ಗುರುತು ಹಿಡಿಯಲು ಸಾಧ್ಯವೇ ಇಲ್ಲ ಎಂದು ವಾದಿಸಲು ನಿಶ್ಚಯಿಸಿದ್ದೆ. ಪೊಲೀಸರು ಇದಕ್ಕಿಂತ ದೊಡ್ಡದೊಂದು ತಪ್ಪನ್ನು ಮಾಡಿಬಿಟ್ಟಿದ್ದರು. ಅದು ಡ್ರೈವರ್ ರಶೀದ್ನ ಕಾರಿಗೆ ಸಂಬಂಧಿಸಿದ್ದು. ನಿಮಗೀಗಲೇ ಹೇಳಿರುವಂತೆ ನಾನು ಸವಿತಾಳೊಂದಿಗೆ ಹೋಗಿ ಕೆಮ್ಮಣ್ಣು ಗುಂಡಿಯಲ್ಲಿ ರಶೀದ್ನ ಕೊಲೆ ಮಾಡಿದ ನಂತರ ಮೂರು ದಿನಗಳಾದ ಮೇಲೆ ಆ ಕಾರನ್ನು ಮಡಿಕೇರಿಯ ಬಸ್ ನಿಲ್ದಾಣದಲ್ಲಿ ತೆಪ್ಪಗೆ ಬಿಟ್ಟು ಬಂದಿದ್ದೆ. ಕಾರಿಳಿಯುವಾಗ ಅದರೊಳಗೆ ಎಲ್ಲೆಲ್ಲೂ ನನ್ನ ಫಿಂಗರ್ ಪ್ರಿಂಟ್ಸ್ ಸಿಗದಂತೆ ಒರೆಸಿ ಬಂದಿದ್ದೆ. ಹಾಗೆ ಬಸ್ ಸ್ಟ್ಯಾಂಡಿನಲ್ಲಿ ನಿಂತ ಕಾರಿಗೆ ವಾರಸುದಾರರೇ ಇಲ್ಲವೆಂಬುದನ್ನು ಯಾವನೋ ಶ್ರೀಗಂಧದ ಕಳ್ಳ ಸಾಗಣೆದಾರ ಗಮನಿಸಿದ್ದ. ಇಲ್ಲದ ಬುದ್ಧಿವಂತಿಕೆ ಖರ್ಚು ಮಾಡಿ ಕಾರಿನದೊಂದು ನಕಲಿ ಕೀಲಿಕೈ ಮಾಡಿಸಿ ತಂದು ಅದನ್ನು ಮಡಿಕೇರಿಯಿಂದ ಒಯ್ದು ಬಿಟ್ಟಿದ್ದ. ಕೊಲೆ ಕೇಸಿನ ಕಾರು ಎಂದು ಗೊತ್ತಾಗಿದ್ದಿದ್ದರೆ ಎಡಗೈ ಎಲ್ಲೂ ಮುಟ್ಟುತ್ತಿರಲಿಲ್ಲವೇನೋ. ಅವನು ಅದನ್ನು ಶ್ರೀಗಂಧ ಕಳ್ಳ ಸಾಗಣೆಗೆ ಬಳಸತೊಡಗಿದ. ಸೋಮವಾರ ಪೇಟೆಯ ಬಳಿ ಒಮ್ಮೆ ಪೊಲೀಸರು ಬೆನ್ನತ್ತಿದಾಗ ಕಾರನ್ನು ರಸ್ತೆಯ ಮೇಲೆ ಬಿಟ್ಟು ಪರಾರಿಯಾಗಿದ್ದ. ಅವತ್ತು ಪೊಲೀಸರಿಗೆ ಆ ಕಾರಿನ ಮೇಲೆ ಸಿಕ್ಕದ್ದು ಶ್ರೀಗಂಧ ಕಳ್ಳ ಸಾಗಣೆದಾರನ ಫಿಂಗರ್ ಪ್ರಿಂಟ್ಗಳು. ಮುಂದೆ ಎಷ್ಟೋ ವರ್ಷಗಳ ನಂತರ ನಾನು ಸಿಕ್ಕುಬಿದ್ದೆ. ನನ್ನ ಫಿಂಗರ್ ಪ್ರಿಂಟ್ಸ್ಗೂ ಕಾರಿನ ಮೇಲೆ ಸಿಕ್ಕ ಬೆರಳ ಮುದ್ರೆಗಳಿಗೂ ಹೋಲಿಕೆಯೇ ಇರಲಿಲ್ಲ. ಆದರೂ ನ್ಯಾಯಾಲಯದ ಮುಂದೆ ಎರಡು ಬೆರಳ ಮುದ್ರೆಗಳನ್ನಿಟ್ಟು ಪೆದ್ದರ ಹಾಗೆ ಕೈ ಕಟ್ಟಿಕೊಂಡು ನಿಂತಿದ್ದರು. ಪೊಲೀಸರ ಮೂರ್ಖತನಗಳೇ ಇಂಥವು ರವಿ ಸರ್. ಅವರು ಮನಸ್ಸು ಮಾಡದಿದ್ದರೆ ಅದೇ ಹಳೇ ಕಾರಿನ ಬಳಿಗೆ ನನ್ನನ್ನು ಕರೆದೊಯ್ದು ಬಲವಂತದಿಂದ ಅದರ ಮೇಲೆ ನನ್ನ ಬೆರಳ ಮುದ್ರೆ ಮೂಡಿಸಿ ಕಾರು ಕದ್ದವನೇ ಇವನು, ಕದಿಯಲೆಂದೇ ರಶೀದ್ನನ್ನು ಕೊಲೆ ಮಾಡಿದ್ದು ಎಂದು ಸಾಧಿಸಿ ಬಿಡಬಹುದಾಗಿತ್ತು. ಅದಕ್ಕಿಂತ ಶಕ್ತಿಶಾಲಿಯಾದ ಸಾಕ್ಷ್ಯ ಮತ್ತೊಂದಿರಲಿಲ್ಲ. ಅದನ್ನು ಮಾಡದೆ ಬೀರೂರಿನಲ್ಲಿ ಪೆಟ್ರೋಲು ಹಾಕಿದ ಹುಡುಗನನ್ನು ಕರೆತಂದು ರವೀಂದ್ರ ಪ್ರಸಾದ್ನನ್ನು ನಾನು ಅವತ್ತು ರಾತ್ರಿ ನೋಡಿದೆ ಎಂದು ಬೊಗಳೆ ಸಾಕ್ಷ್ಯ ಹೇಳಿಸಿದರು. ನ್ಯಾಯಾಲಯದ ಕಟಕಟೆಯಲ್ಲಿ ನಿಂತು ಥರಥರ ನಡುಗುತ್ತಿದ್ದ ಬೀರೂರಿನ ಹುಡುಗ ಆರು ವರ್ಷಗಳ ಹಿಂದೆ ಮಧ್ಯರಾತ್ರಿಯ ನಿದ್ದೆಯಲ್ಲಿ ಎದ್ದು ನೀನು ಯಾರ್ಯಾರಿಗೆ ಪೆಟ್ರೋಲ್ ಹಾಕಿದೆಯೋ ಅವರೆಲ್ಲರನ್ನೂ ಗುರುತು ಹಿಡಿದೀಯೇನಪ್ಪ ಎಂದು ಕೇಳಿದಾಗ ಅದಕ್ಕೆ ಉತ್ತರಿಸಲಾಗದೆ ಕಂಗಾಲಾಗಿ ಹೋದ. ಅವನ ಸಾಕ್ಷ್ಯ ನೆಗೆದು ಬಿತ್ತು. ಫಿಂಗರ್ ಪ್ರಿಂಟ್ಸ್ ತಾಳೆಯಾಗುವಂತೆ ಮಾಡಿದ್ದಿದ್ದರೆ ನಾನು ಯಾವ ವಾದ ಮಾಡಿಯೂ ಗೆಲ್ಲಲು ಸಾಧ್ಯವಿರಲಿಲ್ಲ. ಈ ಎಲ್ಲ ಕಾರಣಗಳಿಗಾಗಿ ನಾನು ಕೊಲೆಗಾರನೇ ಅಲ್ಲ ಎಂದು ತೀರ್ಮಾನಿಸಿ ನನ್ನನ್ನು ಬಿಟ್ಟು ಬಿಡಿ your honour ಎಂದು ವಿನಂತಿಸಿದೆ. ಆದರೆ ಸೆಷನ್ಸ್ ನ್ಯಾಯಾಧೀಶರಾದ ಶ್ರೀಯುತ ತಂಬದ್ದವರು ನನ್ನ ವಿನಂತಿಯನ್ನು ತಳ್ಳಿಹಾಕಿ ವಿಚಾರಣೆ ಆರಂಭ ಮಾಡಿಯೇ ಬಿಟ್ಟರು. ಪೊಲೀಸರ ಪರವಾಗಿ ಮೊಟ್ಟ ಮೊದಲ ಹಾಗೂ ಅತ್ಯಂತ ಪ್ರಮುಖ ಸಾಕ್ಷಿಯಾಗಿ ಅವತ್ತು ಚಿಕ್ಕಮಗಳೂರಿನ ನ್ಯಾಯಾಲಯದೊಳಕ್ಕೆ ಕಾಲಿಟ್ಟಳು ಸವಿತಾ. ಕಿಕ್ಕಿರಿದ ಕೋರ್ಟು ಸ್ತಬ್ಧವಾಗಿ ಹೋಯಿತು. ಅದೇಕೆ ಅಷ್ಟು ಖಚಿತವಾಗಿ ನೆನಪಿದೆಯೋ ಕಾಣೆ, ಅವತ್ತು ಕಟಕಟೆಯಲ್ಲಿ ಬಂದು ನಿಂತ ಸವಿತಾಳ ಚಿತ್ರ ಇವತ್ತಿಗೂ ನನಗೆ ಕಣ್ಣಿಗೆ ಕಟ್ಟಿದಂತೆ ನೆನಪಿದೆ ರವಿ ಸರ್. ಅವಳು ತನ್ನ ಗಂಡನೊಂದಿಗೆ ಬಂದಿದ್ದಳು. ಆತ ನ್ಯಾಯಾಲಯದ ಹೊರಗೆ ನಿಂತಿದ್ದ. ಸವಿತಾಳ ಬಿಳಿ ಸೀರೆಯ ಮೇಲೆ ದಟ್ಟ ಹಸಿರಿನ ಚಿತ್ತಾರಗಳಿದ್ದವು. ನಿಧಾನವಾಗಿ ಆದರೆ ಗಂಭೀರವಾಗಿ ನಡೆದು ಬಂದ ಸವಿತಾ ಭಗವದ್ಗೀತೆಯ ಮೇಲೆ ಎರಡೂ ಕೈಗಳನ್ನಿರಿಸಿ, ನಾನು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನಲ್ಲದೆ ಬೇರೇನನ್ನೂ ಹೇಳುವುದಿಲ್ಲ, ನಾನು ಹೇಳುವುದು ಎಲ್ಲ ಸತ್ಯ ಎಂದು ಪ್ರಮಾಣ ಮಾಡಿದಳು. ಒಂದೇ ಒಂದು ಸಲಕ್ಕೆ ಅಪ್ಪಿ ತಪ್ಪಿಯಾದರೂ ನನ್ನೆಡೆಗೆ ಅಟ್ಲೀಸ್ಟ್ ಬೈ ಆಕ್ಸಿಡೆಂಟ್ ತಿರುಗಿ ನೋಡುತ್ತಾಳೇನೋ ಎಂದು ತುದಿಗಾಲಲ್ಲಿ ನಿಂತು ಕಾದೆ. ಹೆಣ್ಣು ಅಂದ್ರೆ ಅವಳು ಸಾರ್. ನನ್ನೆಡೆಗೆ ತಿರುಗಿ ಕೂಡ ನೋಡಲಿಲ್ಲ. ಮೈಸೂರಿನಿಂದ ಹೊರಟ ಗಳಿಗೆಯಿಂದ ಶುರುವಿಟ್ಟು ಕೆಮ್ಮಣ್ಣು ಗುಂಡಿಯಲ್ಲಿ ರಶೀದ್ನ ಕೊಲೆ ಮಾಡಿ ಮತ್ತೆ ಮೈಸೂರಿಗೆ ಹಿಂತಿರುಗಿದ ಕಟ್ಟ ಕಡೆಯ ನಿಮಿಷದ ತನಕ ಏನೇನು ನಡೆಯಿತೋ ಪ್ರತಿಯೊಂದನ್ನು ಚಾಚು ತಪ್ಪದೆ ನ್ಯಾಯಾಧೀಶರಿಗೆ ಹೇಳಿದಳು. ದೃಢವಾದ ದನಿಯಲ್ಲಿ ಹೇಳಿದಳು. ಅವಳ ಹೇಳಿಕೆಯನ್ನು ಯಥಾವತ್ತಾಗಿ ನ್ಯಾಯಾಲಯವು ದಾಖಲಿಸಿಕೊಂಡಿತು. ನೀನು ಹೇಳಿದುದೆಲ್ಲ ಸುಳ್ಳು ಎನ್ನುತ್ತಾ ಎದ್ದು ನಿಂತರು ನನ್ನ ಲಾಯರ್. ಆ ತನಕ ನಾನು ಬೇರೆ ಯಾವ ವಕೀಲರ ಮೇಲೂ ವಿಶ್ವಾಸವೇ ಇಲ್ಲದಿದ್ದುದರಿಂದ ವಕೀಲರನ್ನು ನೇಮಿಸಿಯೇ ಇರಲಿಲ್ಲ. ಆದರೆ ಚಿಕ್ಕಮಗಳೂರು ಬಸ್ ನಿಲ್ದಾಣದಲ್ಲಿ ಬಸ್ ಇಳಿಯುತ್ತಿದ್ದಂತೆಯೇ ನನ್ನ ಮೈಸೂರಿನ ಗೆಳೆಯ ಶಶಿ ಕಾಣಿಸಿಕೊಂಡಿದ್ದ. ನಾನು ಏನೇ ಹಠ ಮಾಡಿದರೂ ಬಿಡದೆ ನನ್ನ ಸಹಿ ಪಡೆದು ಕೊಲೆಯ ಮೊಕದ್ದಮೆಯನ್ನು ನಡೆಸಲು ತನ್ನ ಆತ್ಮೀಯ ವಕೀಲೊಬ್ಬರನ್ನು ನೇಮಿಸಿಯೇ ಬಿಟ್ಟಿದ್ದ.
ಬುದ್ಧಿವಂತಿಕೆ ಎಂಬುವುದು ಮನುಷ್ಯನ ರೂಪು ಪಡೆದರೆ ಹೇಗಿರುತ್ತದೋ ಹಾಗಿದ್ದರು ನನ್ನ ವಕೀಲರು. ಅವರು ಎದ್ದು ನಿಂತು ಸವಿತಾಳೆಡೆಗೆ ಹೆಜ್ಜೆ ಹಾಕಿದ ಕೂಡಲೇ ಇಡೀ ನ್ಯಾಯಾಲಯ ಸ್ತಬ್ಧವಾಗಿ ಹೋಯಿತು. ಸಣ್ಣಗೆ ಬೆವರೊಡೆಯತೊಡಗಿದಳು ಸವಿತಾ. ಇಲ್ಲ, ನಾನು ಸತ್ಯವನ್ನೇ ಹೇಳಿದ್ದೇನೆ, ನಡುಗುವ ದನಿಯಲ್ಲಿ ಹೇಳಿದಳು. ಈ ಕೊಲೆ ನಡೆದದ್ದು ಜನವರಿ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಂದು. ರವೀಂದ್ರ ಪ್ರಸಾದ್ ಅರೆಸ್ಟ್ ಆಗಿದ್ದು ಮಾರ್ಚ್ ಒಂಬತ್ತು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ. ಇಷ್ಟು ವರ್ಷ ನೀನು ಯಾಕಮ್ಮ ಪೊಲೀಸರಿಗೆ ತಿಳಿಸಲಿಲ್ಲ? ನನ್ನ ವಕೀಲರು ಕೇಳತೊಡಗಿದರು. ಯಾರಿಗಾದರೂ ಹೇಳಿದರೆ ನಿನ್ನನ್ನು ಕೊಲೆ ಮಾಡಿಬಿಡ್ತೀನಿ ಅಂತ ರವೀಂದ್ರ ಪ್ರಸಾದ್ ನನ್ನನ್ನು ಭಯಪಡಿಸಿದ್ದ. ತಕ್ಷಣ ಸುಳ್ಳು ಹೇಳಿದಳು ಸವಿತಾ. ಹಾಗಾದರೆ ಅವನು ಮಾರ್ಚ್ ತಿಂಗಳಲ್ಲಿ ಅರೆಸ್ಟ್ ಆದ ಮೇಲೆ ಆಮೇಲಾದರೂ ನೀನು ಪೊಲೀಸರಿಗೆ ಹೇಳಿಕೆ ಕೊಡಬಹುದಿತ್ತಲ್ಲ? ಆಗ ರವೀಂದ್ರ ಪ್ರಸಾದ್ ಜೈಲಿನಲ್ಲಿದ್ದ, ನಿನ್ನನ್ನು ಅವನು ಬೆದರಿಸುವ ಚಾನ್ಸೇ ಇರಲಿಲ್ಲ. ಆದರೆ ನೀನು ಎರಡು ತಿಂಗಳು ಸುಮ್ಮನೇ ಇದ್ದೆ, ಯಾಕೆ? ಅಬ್ಬರಿಸಿ ಕೇಳಿದರು ನನ್ನ ವಕೀಲರು. ಒಂದೇ ಒಂದು ಮಾತನ್ನೂ ಆಡದೆ ಕಟಕಟೆಯಲ್ಲಿ ತಲೆ ತಗ್ಗಿಸಿಕೊಂಡು ಇಡೀ ದಿವಸ ನಿಂತೇ ಇದ್ದಳು ಸವಿತಾ. ಅವಳಿಗೆ ಮತ್ತೊಂದು ಸುಳ್ಳು ಹೇಳುವ ಅವಕಾಶವೇ ದೊರೆಯಲಿಲ್ಲ. ದೊರೆತಿದ್ದರೂ ಅವಳು ಹೇಳುತ್ತಿರಲಿಲ್ಲ. ತಾನು ನೋಡಿದುದೆಲ್ಲವನ್ನೂ ಹೇಳಿದ್ದಳು. ಜೊತೆಗೆ ಪೊಲೀಸರು ಹೇಳಿಕೊಟ್ಟ ಒಂದೇ ಒಂದು ಸುಳ್ಳನ್ನೂ ಹೇಳಿದ್ದಳು. ಅಲ್ಲಿಂದಾಚೆಗೆ ಅವಳಲ್ಲಿ ಕ್ರೌರ್ಯ ಬಾಕಿ ಇರಲಿಲ್ಲ. ನನ್ನೆಡೆಗೆ ಅಕಸ್ಮಾತ್ತಾಗಿಯೂ ತಿರುಗಿ ನೋಡದೆ ಕಟಕಟೆಯಿಂದಿಳಿದು ಹೊರಟೇ ಹೋದಳು ಸವಿತಾ. ಮರುದಿನ ಮುಂಜಾನೆಯ ಹೊತ್ತಿಗೆ ಚಿಕ್ಕಮಗಳೂರು ನ್ಯಾಯಾಲಯ ಇನ್ನೂ ಕಿಕ್ಕಿರಿದು ಹೋಯಿತು. ಕಾಲೇಜು ವಿದ್ಯಾರ್ಥಿ ಮಾಡಿದ ಕೊಲೆಗಳಿಗೆ ಹುಡುಗಿಯರು ಸಾಕ್ಷ್ಯ ಹೇಳಲು ಬರುತ್ತಾರೆಂಬ ಸುದ್ದಿ ಎಂಥವರಲ್ಲೂ ಒಂದು ಕುತೂಹಲ ಮೂಡಿಸಿತ್ತು. ಜೈಲಿಂದ ಕೋರ್ಟಿನ ತನಕ ನನ್ನನ್ನು ಕರೆತರುತ್ತಿದ್ದರೆ ದಾರಿಯುದ್ದಕ್ಕೂ ನನ್ನ ವಯಸ್ಸಿನ ಹುಡುಗರು ಬಂದು ಮಾತನಾಡಿಸಿಕೊಂಡು ಹೋಗುತ್ತಿದ್ದರು. ಮೊದಲನೆಯ ದಿನಕ್ಕಿಂತ ಹೆಚ್ಚು ಖಡಕ್ಕಾಗಿಯೇ ನಾನು ನ್ಯಾಯಾಲಯದೊಳಕ್ಕೆ ಕಾಲಿಟ್ಟೆ. ಒಳಗೆ ನೆಟ್ಟಗೇ ನಿಂತುಕೊಳ್ಳಲು ಕೂಡ ಜಾಗವಿರಲಿಲ್ಲ. ನ್ಯಾಯಮೂರ್ತಿ ತಂಬದ್ದವರು ಬಂದ ತಕ್ಷಣ ಕೋರ್ಟು ಮೌನ ಧರಿಸಿತು. ಆಗ ಒಳಕ್ಕೆ ಬಂದಳು Usha. Usha the dangerous witness. ಅಲ್ಲಿಂದ ಶುರುವಾಯಿತು ವಿಚಾರಣೆಯ ಎರಡನೇ ಹಂತ. ಕೋರ್ಟ್ ಹಾಲ್ನೊಳಕ್ಕೆ ಕಪ್ಪು ಮಿಡಿ ಹಾಗೂ ಬಿಳಿಯ ಹೂಗಳಿದ್ದ ಟಾಪ್ ಧರಿಸಿಕೊಂಡು ಹೆಜ್ಜೆಯ ಮೇಲೆ ಹೆಜ್ಜೆ ಇಕ್ಕುತ್ತಾ ನಡೆದು ಬಂದಳು Usha. Usha the most dangerous.